ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಒಂದಷ್ಟು ದಿನಗಳ ಹಿಂದೆ ನಾನು PMFME scheme ಅಂದರೆ Prime Minister Formalisation of Micro Food Processing Enterprises Scheme, PMFME scheme ಅಂತ ಹೇಳ್ತೀವಿ. ಆ ಒಂದು ಸ್ಕೀಮ್ನ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೆ. ಆ ಒಂದು ಸ್ಕೀಮ್ ಮೂಲಕ ಬಿಸ್ನೆಸ್ ಮಾಡುವಂಥವರಿಗೆ 15 ಲಕ್ಷ ರೂಪಾಯಿವರೆಗೂ ಉಚಿತವಾಗಿ ಸಬ್ಸಿಡಿಯನ್ನು ಕೊಡಲಾಗುತ್ತೆ. 15 ಲಕ್ಷ ರೂಪಾಯಿವರೆಗೂ ಕೂಡ ಫ್ರೀಯಾಗಿ ಕೊಡುವಂತಹ ಸಬ್ಸಿಡಿ. ಇದಕ್ಕೆ ಯಾವುದೇ ರೀತಿಯಾದಂತಹ ಕ್ಯಾಟಗರಿ ವೈಸ್ ಏನೂ ಬರಲ್ಲ. ಯಾರೆಲ್ಲ ಬಿಸ್ನೆಸ್ ಮಾಡ್ತೀರೋ ಅವರೆಲ್ಲರಿಗೂ ಕೂಡ ಈ ಒಂದು ಸ್ಕೀಮ್ ಮೂಲಕ 15 ಲಕ್ಷ ರೂಪಾಯಿ ಹಣ ಸಿಗುತ್ತೆ ಅಂತ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ. ಅದು ಕೂಡ ಅಧಿಕೃತವಾಗಿ ನಮ್ಮ ಕರ್ನಾಟಕ ರಾಜ್ಯ ಡಿಪಾರ್ಟ್ಮೆಂಟ್ ಏನಿದೆ, ಅದಕ್ಕೆ ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟ್ ಅಲ್ಲಿ ಅಧಿಕಾರಿಗಳಿಂದ ಮಾಹಿತಿಯನ್ನು ತಗೊಂಡು ಅವರು ಕೂಡ ಇದು ಎಲ್ರಿಗೂ ಜನರಿಗೂ ತಲುಪಬೇಕಂತ ತುಂಬ ಚೆನ್ನಾಗಿ ಮಾಹಿತಿಯನ್ನು ಕೊಟ್ಟಿದ್ದರು. 2-3 ಸತಿ ಅವರು ಕೂಡ ಫೋನ್ ಮಾಡಿ ಒಂದಷ್ಟು ಎಕ್ಸ್ಟ್ರಾ ಹೊಸ ಹೊಸ ವಿಚಾರಗಳನ್ನು ಕೂಡ ತಿಳಿಸಿದರು. ಇದನ್ನು ತಿಳಿಸಿ ಅಂತ ಅಂದ್ಬಿಟ್ಟು ಜೊತೆಗೆ ಖುದ್ದು ಫೋನ್ ನಂಬರ್ಗಳನ್ನು ಕೊಟ್ಟಿದ್ದರು. ಜೊತೆಗೆ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಿರ್ತಾರೆ ಮೇಡಮ್ ಪ್ರತಿಯೊಂದು ಜಿಲ್ಲೆಗಳಲ್ಲೂ, ಆ ಒಂದು ಜಿಲ್ಲೆಗಳ ವ್ಯಕ್ತಿಗಳ ನಂಬರ್ಗಳನ್ನು ಕೂಡ ನಾವು ಜನರಿಗೆ ಕೊಡ್ತೀವಿ, ಕಾಂಟ್ಯಾಕ್ಟ್ ಮಾಡಿದ್ರೆ ಅಂತ ಕೂಡ ಹೇಳಿದರು. ಸೊ ಆದ ಕಾರಣ ನಾನು ಆ ಬಗ್ಗೆ ವಿಡಿಯೋವನ್ನು ಮಾಡಿದ್ದೆ, 15 ಲಕ್ಷ ರೂಪಾಯಿವರೆಗೆ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಯಾವೆಲ್ಲ ಬಿಸ್ನೆಸ್ ಮಾಡೋದಕ್ಕೆ ಅಂತ ಕೂಡ ನಾನು ತಿಳಿಸಿದ್ದೆ. ಕೃಷಿ ಹಾಗೂ ಆಹಾರ ಉತ್ಪನ್ನಕ್ಕೆ ಸಂಬಂಧಪಟ್ಟಂತಹ ಬಿಸ್ನೆಸ್ಗಳು ಮಾತ್ರ. ಕೃಷಿ ಅಂದರೆ ಕೃಷಿಯಿಂದ ಬರುವಂಥದ್ದು, ಈಗ ಅಕ್ಕಿಯನ್ನು ತೆಗೆದು ನೀವು ಹಪ್ಪಳ ಮಾಡಿ ಮಾರುವಂತಹ ಬಿಸ್ನೆಸ್ ಆದರೂ ಆಗಿರ್ಬೋದು, ಅಥವಾ ಗಾಣದ ಎಣ್ಣೆ ತೆಗೆಯುವಂಥದ್ದು, ಒಟ್ಟಲ್ಲಿ ಕೃಷಿ ಮತ್ತು ಆಹಾರಕ್ಕೆ ಸಂಬಂಧಪಟ್ಟಂಥದ್ದನ್ನ ಸಂಸ್ಕರಣೆ ಮಾಡಿ ಮಿಷಿನರಿಗಳನ್ನು ಯೂಸ್ ಮಾಡಿಕೊಂಡು ಅದನ್ನು ಒಂದು ಫುಡ್ ಪ್ರಾಡಕ್ಟಾಗಿ ಮಾಡಿ ಮಾರುವಂತಹ ಒಂದು ಬಿಸ್ನೆಸ್ಗಳು ಇದು. ಇದಕ್ಕೆ ಇನ್ನೂ ಒಂದು ಹೆಸರು ಏನು ಹೇಳ್ತಾರೆ, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ ಏನಿರುತ್ತೆ ಆ ಒಂದು ಏನು ಕರ್ನಾಟಕ ಸರ್ಕಾರದ ಒಂದು ಉದ್ಯಮ ಹಾಗೂ ರಾಜ್ಯ ನೋಡಲ್ ಏಜೆನ್ಸಿ ಏನಿರುತ್ತೆ ಆ ಒಂದು ವಿಭಾಗದಿಂದ ಈ ಒಂದು ಪ್ರಕಟಣೆಯನ್ನು ಕೊಟ್ಟಂಥದ್ದು. ಸೊ ಕೃಷಿಗೆ ಸಂಬಂಧಪಟ್ಟಂತಹ, ಕೃಷಿ ಮತ್ತು ಆಹಾರಕ್ಕೆ ಸಂಬಂಧಪಟ್ಟಂತಹ ಕುಕ್ಕಟೋದ್ಯಮ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ಆ ಹಾಲನ್ನು ಇದು ಮಾಡಿ ಪ್ರೊಸೆಸ್ ಮಾಡಿ ಮಾರುವಂಥದ್ದಾಗಿರ್ಬೋದು, ಈ ರೀತಿಯಾಗಿ ಎಲ್ಲ ಬಿಸ್ನೆಸ್ಗಳಿಗೂ ಕೂಡ 15 ಲಕ್ಷ ರೂಪಾಯಿವರೆಗೂ ಸಬ್ಸಿಡಿ ಸಿಗುತ್ತೆ ಅಂತ ಹೇಳಿದೆ. ಹೇಗೆ 15 ಲಕ್ಷ ರೂಪಾಯಿ ಸಿಗುತ್ತೆ? ಕೆಲವರೆಲ್ಲ ಮೇಡಮ್ ಇದೆಲ್ಲ ಸಿಗಲ್ಲ ಅಂತ ಹೇಳಿದರು. ದಯವಿಟ್ಟು ಇದನ್ನು ಯೂಸ್ ಮಾಡ್ಕೊಳ್ಳಿ, ಇದು ತುಂಬ ಜನ ಯೂಸ್ ಮಾಡ್ಕೊಂಡಿದ್ದಾರೆ ಕೂಡ. ಜೊತೆಗೆ ಈ ವರ್ಷ ಇದು ಈಗ ಆಲ್ರೆಡಿ ಅರ್ಜಿಯನ್ನು ಕಾಲ್ ಮಾಡಿದ್ದಾರೆ, ಆಸಕ್ತಿ ಇರೋರು ಅರ್ಜಿಯನ್ನು ಹಾಕಿ, ಇದು ಬೇಗ ವಿಲೇವಾರಿ ಆಗುತ್ತೆ. ಹೇಗೆ ಅಂತಂದರೆ ನಿಮ್ಮ ಒಂದು ಏನು ಅರ್ಜಿಯನ್ನು ಪರಿಶೀಲನೆ ಮಾಡ್ತಾರೆ, ಪರಿಶೀಲನೆ ಮಾಡಿ ನಿಮ್ಮೊಂದು ಜಿಲ್ಲೆಯಲ್ಲಿರುವಂತಹ ಒಬ್ಬರು ಸಂಪನ್ಮೂಲ ಅಧಿಕಾರಿ ನೇರವಾಗಿ ನಿಮ್ಮನ್ನು ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ಅರ್ಜಿಯನ್ನು ಕೂಡ ಅವರೇ ಹಾಕಿಸ್ತಾರೆ. ಹಾಕಿಸಿ ಪ್ರೋಸೆಸ್ ಹೇಗೆ ನಡೆಯುತ್ತೆ ಎಲ್ಲವನ್ನು ಕೂಡ ತಿಳಿಸ್ತಾರೆ. ಸೊ ನಿಮಗೆ ಎಷ್ಟು ಅಗತ್ಯ ಇದೆ ಹಣ ಅದಷ್ಟನ್ನು ಕೂಡ ಕೊಡ್ತಾರೆ, ಸಬ್ಸಿಡಿ ಮೂಲಕ ಕೊಡ್ತಾರೆ 50%. ಇದು ಕೇಂದ್ರ ಸರ್ಕಾರದ ಯೋಜನೆಯಾಗಿರುತ್ತೆ. ಆಲ್ ಓವರ್ ಇಂಡಿಯಾ ಈ ಒಂದು ಯೋಜನೆ ಇದೆ. ಸಂಪೂರ್ಣ ಭಾರತದಲ್ಲಿ ಈ ಒಂದು ಯೋಜನೆಯ ಫಲವನ್ನು ಜನರು, ಸಾರ್ವಜನಿಕರು ಪಡೀತಾ ಇದ್ದಾರೆ. ಆದರೆ ಹೇಗೆ ಎಷ್ಟು ಸಬ್ಸಿಡಿ ಕೊಡ್ತಾರೆ ಅಂತಂದರೆ, ನಿಮ್ಮ ಒಂದು ಬಿಸ್ನೆಸ್ಗೆ ಒಂದು 5 ಲಕ್ಷ ರೂಪಾಯಿ ನೀವು ಬಂಡವಾಳ ಹಾಕಿದ್ರೆ 50%, 2.5 ಲಕ್ಷ ರೂಪಾಯಿ ನಿಮಗೆ ಸಬ್ಸಿಡಿ ಸಿಗುತ್ತೆ. ಎಲ್ಲಿ? ಕರ್ನಾಟಕದಲ್ಲಿ ಮಾತ್ರ.
ಬೇರೆ ರಾಜ್ಯಗಳಲ್ಲೆಲ್ಲ ಏನು ಕೇಂದ್ರ ಸರ್ಕಾರ 35% ಸಬ್ಸಿಡಿಯನ್ನು ಮಾತ್ರ ಕೊಡ್ತಾ ಇದೆ. ಕರ್ನಾಟಕಕ್ಕೂ ಕೂಡ 35% ಮಾತ್ರನೇ ಕೊಡ್ತಾ ಇರುವಂಥದ್ದು. ಆದರೆ ಅದಕ್ಕೆ ನಮ್ಮ ಒಂದು ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ 15%ನ್ನು ಆ್ಯಡ್ ಮಾಡಿ ಟೋಟಲ್ 50% ಆಗಿ 50% ಆಗಿ ಮಾಡಿದೆ. 50% ಸಬ್ಸಿಡಿ ಕೊಡೋಣ, ಉದ್ಯಮ ಮಾಡೋರಿಗೆ ಉತ್ತೇಜನ ಕೊಟ್ಟಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಸೊ ಯಾವುದೇ ರಾಜ್ಯದಲ್ಲೂ ಕೂಡ 35% ಮಾತ್ರ ಇರುವಂಥದ್ದು, ನಮ್ಮ ರಾಜ್ಯದಲ್ಲಿ 50% ಸಬ್ಸಿಡಿ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ 5 ಲಕ್ಷ ರೂಪಾಯಿ ನೀವು ಬಂಡವಾಳ ಹಾಕಿದ್ರೆ ಆ ಒಂದು ಬಿಸ್ನೆಸ್ಗೆ 2.5 ಲಕ್ಷ ರೂಪಾಯಿ ನಿಮಗೆ ಸಂಪೂರ್ಣ ಉಚಿತವಾಗಿ ಸಿಗುತ್ತೆ. ಯಾವುದೇ ರೀತಿಯಾದಂತಹ ಸಾಲ ಅಲ್ಲ, ಯಾವುದೇ ರೀತಿಯಾಗಿ ಮರುಪಾವತಿ ಮಾಡಬೇಕಾಗಿಲ್ಲ, ಯಾವುದೇ EMIನ ಕಟ್ಟಬೇಕಾಗಿಲ್ಲ, ಸಂಪೂರ್ಣವಾಗಿ ಸಬ್ಸಿಡಿ ಆಗಿರುತ್ತೆ. ಇದು ಎಷ್ಟರವರೆಗೆ ಸಿಗುತ್ತೆ ಅಂದರೆ, ನೀವು 30 ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಮಿಷಿನರಿಗಳನ್ನು ತೆಗೆದು ಬಿಸ್ನೆಸ್ ಮಾಡಿದ್ರೂ ಕೂಡ ನಿಮಗೆ 15 ಲಕ್ಷ ರೂಪಾಯಿ ನಿಮಗೆ ಸಬ್ಸಿಡಿ ಸಿಗ್ತಾ ಹೋಗುತ್ತೆ. ಈ ಬಗ್ಗೆ ನಾನು ಈ ಹಿಂದೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಡೀಟೇಲ್ ಆಗಿದೆ ಮಾಹಿತಿ, ಪದೇ ಪದೇ ಹೇಳೋದು ಬೇಡ. ಯಾವ್ಯಾವ ಉದ್ಯಮಗಳು ಅದಕ್ಕೆ ಇನ್ಕ್ಲೂಡ್ ಆಗುತ್ತೆ ಅಂತ ಕೂಡ ನಾನು ತಿಳಿಸಿದ್ದೀನಿ. ಆ ಒಂದು ವಿಡಿಯೋ ನೋಡಿದ್ರೆ ಸಾಕು, ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಇನ್ನು ಈ ಒಂದು ವಿಡಿಯೋದಲ್ಲಿ ಯಾಕೆ ಈ ಒಂದು ವಿಚಾರನ ತಿಳಿಸ್ತಾ ಇದ್ದೀನಿ ಅಂದರೆ, ಅದರಲ್ಲಿ ಕೆಲವರು ಇದೆಲ್ಲ ಸಿಗಲ್ಲ ಅಂತ ಡೌಟನ್ನು ಎಲ್ಲ ವ್ಯಕ್ತಪಡಿಸಿದ್ದುಂಟು. ಆದರೆ ಅಂಥವರಿಗೋಸ್ಕರನೇ ನೇರವಾಗಿ ಸರ್ಕಾರ ಒಂದು ಕಾರ್ಯಾಗಾರವನ್ನು ಮಾಡ್ತಾ ಇದೆ. ಒಂದು ಆ ಯೋಜನೆ ಕಾರ್ಯಕ್ರಮದ ಬಗ್ಗೆ ನೇರವಾಗಿ ನಿಮಗೆ ಮಾಹಿತಿಯನ್ನು ಕೊಡೋಕ್ಕೆ ಒಂದು ಪ್ರೋಗ್ರಾಮನ್ನು ಮಾಡ್ತಾಯಿದ್ದಾರೆ. ಆ ಒಂದು ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಅಲ್ಲೇ ನಿಮಗೆ ಅರ್ಜಿಯನ್ನು ಕೂಡ ಹಾಕಿಸ್ಕೊಡ್ತಾರೆ. ಸೊ ಇದೊಂದು ಒಳ್ಳೆಯ ಅವಕಾಶ, ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಯಾವತ್ತೇನಂತ ಹೇಳ್ತೀನಿ, 2025-26ನೇ ಸಾಲಿನಲ್ಲಿ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ, ಅಂದರೆ ಇದು Prime Minister Formalisation of Micro Food Processing Enterprises PMFME scheme ಏನು ಹೇಳಿದೆ ಅದೇ ಸ್ಕೀಮು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ. ಆಗಲೇ ಹೇಳ್ದಂಗೆ ಕೇಂದ್ರ ಸರ್ಕಾರ 35%, ರಾಜ್ಯ ಸರ್ಕಾರದ 15%, ಎರಡು ಸೇರಿ 50%. ಸೊ ಇದೊಂದು ಎರಡು ಸರ್ಕಾರಗಳು ಕಂಬೈನ್ ಆಗಿ ಒಂದು ಒಳ್ಳೆ ಯೋಜನೆಯನ್ನು ರೂಪಿಸಿದೆ. ಇದು ಬಂದು ವರ್ಷಗಳೇ ಆಗಿದೆ. ಸೊ ರಾಜ್ಯದಲ್ಲಿ, ನಮ್ಮ ಒಂದು ರಾಜ್ಯದಲ್ಲಿ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಯನ್ನು, ಅಂದರೆ ಆಹಾರ ಸಂಸ್ಕರಣೆ ಮಾಡಿ ಪ್ರಾಡಕ್ಟ್ಗಳನ್ನ ತಯಾರು ಮಾಡುವಂತಹ ಉದ್ದಿಮೆ ಇದು. ಈ ಒಂದು ಉದ್ದಿಮೆಯ ಅಭಿವೃದ್ಧಿಗೆ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸ್ತಿದೆ ಅಂತ ಕೂಡ ತಿಳಿಸಿದ್ದಾರೆ. ಈ ಒಂದು ಪ್ರಸ್ತುತ ಹಣಕಾಸಿನ ವರ್ಷ ಏನಿದೆ ಇದು ಲಾಸ್ಟು, ಮುಂದಿನ ವರ್ಷ ನಿಮಗೆ ಈ ಯೋಜನೆಯಿಂದ ಫಲ ಸಿಗೋದಿಲ್ಲ. ಆ ಕಾರಣಕ್ಕೋಸ್ಕರ ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ. ಪ್ರಸ್ತುತ ಹಣಕಾಸಿನ ವರ್ಷವು ಈ ಒಂದು ಯೋಜನೆ ಅನುಷ್ಠಾನದ ಕೊನೆಯ ವರ್ಷವಾಗಿರುತ್ತೆ. ಸೊ ಈ ಒಂದು ಯೋಜನೆಯ ಫಲವನ್ನು ಎಲ್ಲರೂ ಕೂಡ ನಮ್ಮ ಒಂದು ರಾಜ್ಯದವರು ಹೆಚ್ಚಿಗೆ ಪಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದಷ್ಟು ಜನರಿಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಸಾರ್ವಜನಿಕರಿಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಆ್ಯಕ್ಚುಲಿ ಇದು ಮೈಸೂರಿನಲ್ಲಿ ಏರ್ಪಡಿಸಿದ್ದಾರೆ. ಬೇರೆ ಜಿಲ್ಲೆಯವ್ರ ತಲೆ ಕೆಡಿಸ್ಕೋಬೇಡಿ, ನೀವು ಬಂದು ಮೈಸೂರಿಗೆ ಕಾರ್ಯಾಗಾರವನ್ನು ಅಟೆಂಡ್ ಮಾಡ್ತೀನಿ ಅಂದರೆ ಮಾಡಬಹುದು ನೇರವಾಗಿ. ಇಲ್ಲ ಅಂದರೆ ಚಿಂತೆ ಮಾಡಬೇಡಿ, ಬೇರೆ ಎಲ್ಲ ಜಿಲ್ಲೆಯವರಿಗೆ ಒಂದು ನಂಬರನ್ನು ಕೊಡ್ತೀನಿ. ಇದೆಯಪ್ಪ 080 ಅಂತ ಅಂದ್ಬಿಟ್ಟು ಒಂದು ನಂಬರ್, ಸೊ ಮೈಸೂರಿನಲ್ಲಿ ಈ ಒಂದು ಕಾರ್ಯಾಗಾರ ನಡೀತಾ ಇದೆ. ಭಾಗವಹಿಸುವಂಥವ್ರು ಎಲ್ಲರೂ ಬಂದು ಮಾಹಿತಿ ಬೇಕು ಅನ್ನೋರು ಭಾಗವಹಿಸಿ, ಇಲ್ಲಾಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಬೇರೆ ಜಿಲ್ಲೆಗಳವರು ಒಂದು ಸಹಾಯವಾಣಿಯ ನಂಬರನ್ನು ಕೊಡ್ತೀನಿ. ಆ ಒಂದು ನಂಬರ್ಗೆ ಫೋನ್ ಮಾಡಿದ್ರೆ ನಿಮ್ಮ ನಿಮ್ಮ ಜಿಲ್ಲೆಯ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿ ಏನಿರ್ತಾರೆ ಅವರ ಒಂದು ನಂಬರ್ ಕೊಡ್ತಾರೆ, ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ, ತಲೆ ಕೆಡಿಸ್ಕೋಬೇಡಿ. ಫೋನ್ ನಂಬರ್ ಬಂದು 0802227119293. ಈ ಒಂದು ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ನಿಮಗೆ ನಿಮ್ಮ ಒಂದು ಜಿಲ್ಲೆಯ ಸಂಪನ್ಮೂಲ ವ್ಯಕ್ತಿಯ ಫೋನ್ ನಂಬರ್ಗಳನ್ನು ಕೊಡ್ತಾರೆ. ಅವರೇ ನಿಮಗೆ ಅರ್ಜಿಯನ್ನು ಹಾಕ್ಸೋದಕ್ಕೆ ಇಂದ ಹಿಡಿದು ಮಾಹಿತಿಯನ್ನು ಕೂಡ ಕೊಡ್ತಾರೆ. ಸೊ ಇನ್ನು ಮೈಸೂರಿನಲ್ಲಿರೋರು ಜೊತೆಗೆ ಮೈಸೂರಿಗೆ ಬರ್ತೀವಿ ಅಂತ ಬರ್ಬೋದು, ನಾವು ಮಾಹಿತಿಯನ್ನು ತಗೋತೀವಿ ಅನ್ನೋರು ಈ ಆಗಸ್ಟ್ 21ನೇ ತಾರೀಕು ಕಾರ್ಯಕ್ರಮ ನಡೀತಾ ಇದೆ. ಬೆಳಗ್ಗೆ 10:30ಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಸೊ ಈ ಒಂದು ಸ್ಕೀಮ್ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮ ಆಗಿರುತ್ತೆ. ಸೊ ಅದರಲ್ಲಿ ಇನ್ನೂ ಡೀಟೇಲ್ ಆಗಿ ನಿಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ HC Mahadevappa ಅವರು ಈ ಒಂದು ಕಾರ್ಯಕ್ರಮದ ಮುಂದಾಳತ್ವವನ್ನು ವಹಿಸಿದ್ದಾರೆ. ಜಿಲ್ಲಾ ಪಂಚಾಯತ್ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಯೋಜನೆ ಬಗ್ಗೆ ಅರಿವು ಮೂಡಿಸೋದಕ್ಕೆ ಯೋಜನೆಯಡಿ ಫಲಾನುಭವಿಯಾಗಲು ಇಚ್ಛಿಸುವವರಿಗೆ ರಿಜಿಸ್ಟರ್ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಮಾಡಿಕೊಳ್ಳಾಗತ್ತೆ. ಸೊ ದಯವಿಟ್ಟು ಆಸಕ್ತಿ ಇರೋರು, ಅವಶ್ಯಕತೆ ಇರೋರು, ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿರೋರು, ಬಿಸ್ನೆಸ್ ಮಾಡಲಿಕ್ಕೆ ಸರ್ಕಾರದ ಕಡೆಯಿಂದ ಒಂದಷ್ಟು ಸಹಾಯಧನ ಬೇಕು ಅನ್ನೋರು, ಇದು ಬಹಳ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಚೆನ್ನಾಗಿ ನಡೆಯುತ್ತೆ. ನೀವು ಯಾವುದೇ ರೀತಿಯಾಗಿ ಅಲ್ಲಿ ಇಲ್ಲಿ ಲಂಚ ಕೊಡಬೇಕಾ ರೀತಿಯೆಲ್ಲ ಏನೂ ಇರೋದಿಲ್ಲ. ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಯೋಜನೆಗಳು ಜನರಿಗೆ ಉಪಯೋಗ ಆದಾಗಲೇ ಅದು ಜಾರಿಗೆ ತಂದಕ್ಕೆ ಒಂದು ಪ್ರಯೋಜನ ಅಂತ ಬರೋದು, ಇಲ್ಲಾಂದರೆ ಆ ಒಂದು ಯಶಸ್ವಿನೂ ಆಗಲ್ಲ. ಇದು ಒಂದಷ್ಟು ಜನ ಯೂಸ್ ಮಾಡಿಕೊಂಡು ಸದುಪಯೋಗ ಪಡಿಸ್ಕೊಂಡ್ರೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾರೆ, ಇಲ್ಲಾಂದರೆ ಇದು ನೆನೆಗುದಿಗೆ ಬಿತ್ತು ಅಂತ ಅಂದ್ಬಿಟ್ಟು ಯೋಜನೆಗಳನ್ನು ಸ್ಟಾಪ್ ಮಾಡ್ತಾರೆ. ದಯವಿಟ್ಟು ಅವಶ್ಯಕತೆ ಇರೋರು ಇದನ್ನು ಉಪಯೋಗಿಸ್ಕೊಂಡು ಸಬ್ಸಿಡಿಯನ್ನು ತಗೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗಸ್ಟ್ 21ನೇ ತಾರೀಕು ಬೆಳಗ್ಗೆ 10:30ಕ್ಕೆ ಜಿಲ್ಲಾ ಪಂಚಾಯತ್ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣ ಮೈಸೂರು ಇಲ್ಲಿ ಈ ಒಂದು ಕಾರ್ಯಾಗಾರ ನಡೆಯುತ್ತೆ. ಅವಶ್ಯಕತೆ ಇರೋರು ದಯವಿಟ್ಟು ಇದನ್ನು ಮಾಹಿತಿಯನ್ನು ತಗೊಳ್ಳೋದಕ್ಕೆ ಬಳಸ್ಕೊಳ್ಳಿ. ಅಲ್ಲೇ ನಿಮಗೆ ರಿಜಿಸ್ಟರ್ ಕೂಡ, ನಿಮ್ಮ ಹೆಸರನ್ನು ರಿಜಿಸ್ಟರ್ ಕೂಡ ಮಾಡಿಸ್ಕೊಡ್ತಾರೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.